ಇಂದು gudibande ಪಟ್ಟಣದ ಶ್ರೀ ಸಾಯಿ ವಿದ್ಯಾನಿಕೇತನ್ ಶಾಲೆಯಲ್ಲಿ makarasankranti ಹಬ್ಬದ ಪ್ರಯುಕ್ತ ಸಂಕ್ರಾಂತಿ ಸುಗ್ಗಿ 2025 ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಫಾತಿಮಾ ಮತ್ತು ಸೈಯದ್ ಅಹಮದ್.
Assam. In our state, Sankranti calls as Bhogali Bihu or Magha Bihu. It is celebrated in the month of Maha in January or February. It is ornaments and surrounding will be decorated beautifully. Thousands of devotees gather at Sabarimala.
ನಂತರದಿಂದ ಆಚರಿಸಿಕೊಂಡು ಬರುತ್ತಿರುವ ಹಿಂದೂ ಹಬ್ಬಗಳಲ್ಲಿ makarasankranti ಮುಖ್ಯವಾದ ಹಬ್ಬ. ಅವರೆ, ಕಡಲೆಕಾಯಿ, ಗೆಣಸು, ಕಬ್ಬು ಜೊತೆಗೆ ಪೊಂಗಲ್ ತಿನಿಸಿಗೆ ಸಹ ಈ ಹಬ್ಬದಲ್ಲಿ ಮುಖ್ಯವಾದ ಸ್ಥಾನವಿದೆ. ಇಂದು ಶ್ರೀ ಸಾಯಿ ವಿದ್ಯಾನಿಕೇತನ್ ಶಾಲೆಯ ಮುಖ್ಯಸ್ಥರ ಜೊತೆಗೆ ಶಿಕ್ಷಕ ಶಿಕ್ಷಕಿಯರು makarasankranti ಹಬ್ಬದ ವಾತಾವರಣ, ಸಡಗರ, ಸಂತೋಷವನ್ನು ಮಕ್ಕಳಿಗೆ ಪ್ರತ್ಯಕ್ಷವಾಗಿ ತೋರಿಸುವಲ್ಲಿ ಯಶಸ್ವಿಯಾದರು. ಇದಕ್ಕೆ ಮಕ್ಕಳ ಪೋಷಕರು ಯಾವುದೇ ಜಾತಿ ಧರ್ಮದ ಅಡೆತಡೆ ಇಲ್ಲದೆ ಸಂಪೂರ್ಣವಾಗಿ ಸಹಕರಿಸಿದರು.
Filling the skies with joy and cheers. Thank
ನನ್ನ ಹೆಸರು ವಿಶ್ವನಾಥ್ ಆರ್. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಮುಖ್ಯವಾಗಿ ದಕ್ಷಿಣ ಭಾರತದ ಕಡೆಯಲ್ಲಿ ಆಚರಿಸಲಾಗುತ್ತದೆ. ಸಂಕ್ರಾಂತಿಯಂದು ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನ್ನು ಆಡುತ್ತಾರೆ. ಸೂರ್ಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಈ ದಿನ ಚಲಾಯಿಸುತ್ತಾನೆ. ಇದನ್ನು ಉತ್ತರಾಯಣ ಪುಣ್ಯ. ಈ ದಿನ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಇದನ್ನು makarasankranti ಎಂದು ಕರೆಯುತ್ತಾರೆ. ಈ ದಿನ ಗಾಳಿಪಟ ಹಬ್ಬ ಆಗಿದೆ ಮತ್ತು ಜನರು ಎಳ್ಳು ಬೆಲ್ಲದ ಮಿಶ್ರಣವನ್ನು ಮನೆ ಮನೆಗೂ ಹಂಚಿ ಹಾಗೂ ದನ ಕರುಗಳಿಗೆ ಪೂಜೆ ಮಾಡಿ, ಅವುಗಳನ್ನು ಶೃಂಗರಿಸಿ, ಮೆರವಣಿಗೆ ಮೆರೆಸಿ, ಅವುಗಳಿಗೆ ಬಾಳೆಹಣ್ಣು ತಿನ್ನಿಸಿ ಕಿಚ್ಚ.
ಈ ಸಂತಸದ ಸಮಯದಲ್ಲಿ ಶ್ರೀ ಸಾಯಿ ವಿದ್ಯಾನಿಕೇತನ್ ಶಾಲೆಯ ಮುಖ್ಯಸ್ಥ ರಾಮಾಂಜಿ, ಮುಖ್ಯ ಶಿಕ್ಷಕಿ ಗೀತಾ, ಶಿಕ್ಷಕರಾದ ದಿವ್ಯಾ, ಅರ್ಜುನ್, ಲಕ್ಷ್ಮಿ, ಸುಧಾ, ತಹಸೀನ್, ನಯಿಮಾ, ತಹಸೀನಾ, ತ್ರಿವೇಣಿ, ಪಲ್ಲವಿ, ರಾಧಾ, ನರೇಂದ್ರ ಬಾಬು, ನಗೀನಾ, ಸಹಾಯಕಿ ಅಶ್ವತ್ಥಮ್ಮ, ಪೋಷಕರು ಸೇರಿದಂತೆ ಅನೇಕರು ಹಾಜರಿದ್ದರು.